ವೀಕ್ಷಕರಿಗೆಲ್ಲ Kappotagiri Vansiri Darpanದಿಂದ ಸ್ವಾಗತ. ವೀಕ್ಷಕರೇ, ಇಂದು ಈ ಸಂತಾನಹೀನತೆ ಮತ್ತು ಲೈಂಗಿಕ ದೌರ್ಬಲ್ಯಗಳ ಕುರಿತಾಗಿ ಒಂದು ವನಸ್ಪತಿಯ ಉಪಯೋಗವನ್ನು ಇವತ್ತು ವಿಮರ್ಶಿಸೋಣ. ಬಹುತೇಕ ಈ ಸಂತಾನಹೀನತೆ ಸಮಸ್ಯೆಗೆ ಮಹಿಳೆಯನ್ನು ಮಾತ್ರ ಕಾರಣವೆಂದು ಹೇಳಲಾಗುತ್ತಿರುತ್ತದೆ. ಆದರೆ ಅದು ತಪ್ಪು ತಿಳುವಳಿಕೆ. ಸಂತಾನಹೀನತೆಗೆ ಪುರುಷ ಮತ್ತು ಮಹಿಳೆ ಇಬ್ಬರಲ್ಲೂ ದೋಷಗಳು ಇರಬಹುದಾದ ಸಾಧ್ಯತೆಗಳು ಹೆಚ್ಚಿನ ರೀತಿಯಲ್ಲಿ ಇರುತ್ತದೆ. ಹೀಗಾಗಿ ಈ ಮಹಿಳೆಯರಲ್ಲಿ ಋತುದೋಷ ಅಂದರೆ ಮುಟ್ಟಿನ ಸಮಯದಲ್ಲಿ ವಾತದೋಷದಿಂದ ಈ ಹೊಟ್ಟೆ ನೋವು ಮತ್ತು ಅತಿ ಕಡಿಮೆ ಮುಟ್ಟಿನ ರಕ್ತ ಹೋಗುವುದು, ಮುಟ್ಟಿನ ಸಮಯದಲ್ಲಿ ವಿಪರೀತ ಈ ತೊಡೆ ಬೆನ್ನು ನರಗಳು ಬಿಗಿತ ಹರಿಯುವುದು, ಮಾನಸಿಕ ಪ್ರಸನ್ನತೆ ಇಲ್ಲದೇ ಇರುವುದು ಇತ್ಯಾದಿ ಸಮಸ್ಯೆಗಳು ಮತ್ತು ದೈಹಿಕ ದೌರ್ಬಲ್ಯ, ಅಶಕ್ತಿ, ರಕ್ತಹೀನತೆ ಇತ್ಯಾದಿಗಳು. ಈ ಪುರುಷರಲ್ಲಿ ಈ ಲೈಂಗಿಕ ಸಮಸ್ಯೆಗಳು ಮತ್ತು ಈ ವೀರ್ಯಾಣುಗಳ ಕೊರತೆ ಮತ್ತು ವೀರ್ಯ ದೋಷಗಳು ಇವು ಪ್ರಮುಖ ಕಾರಣ ವಹಿಸುತ್ತವೆ. ಅಂತಹ ದೋಷಗಳನ್ನೆಲ್ಲ ಪರಿಹರಿಸಿ ಸಂತಾನ ಭಾಗ್ಯ ಕೊಡುವ ಈ ವೃಕ್ಷವನ್ನು ಕನ್ನಡದಲ್ಲಿ ಅರಳಿ ಮರ ಎಂದು ಕರೆದರೆ ಸಂಸ್ಕೃತದಲ್ಲಿ ಅಶ್ವತ್ಥ ಎಂದರೆ ಸಾವೇ ಇಲ್ಲದ್ದು ಎಂದು ಈ ವೃಕ್ಷವನ್ನು ಕರೆಯುತ್ತಾರೆ. ಇನ್ನು ಈ ಸಸ್ಯದ ಕುರಿತಾಗಿ ಹೆಚ್ಚು ಪರಿಚಯ ಮಾಡಿಕೊಡುವ ಅಗತ್ಯ ವೀಕ್ಷಕರಿಗೆ ಇಲ್ಲವೆಂದು ನಾನು ತಿಳಿದಿದ್ದೇನೆ. ಬಹುತೇಕ ಈ ವೃಕ್ಷವನ್ನು ಎಲ್ಲರೂ ನೋಡಿಯೇ ಇರುತ್ತಾರೆ. ಊರಿನ ದೇವಸ್ಥಾನದ ಮುಂದೆ ಈ ವೈಷ್ಣವ ದೇವಸ್ಥಾನಗಳು, ಈ ಹನುಮಂತ ದೇವರ ದೇವಸ್ಥಾನ, ಇಲ್ಲೆಲ್ಲ ಈ ಗಿಡ ಇದ್ದೇ ಇರುತ್ತದೆ. ತುಂಬ ಬೃಹದಾಕಾರವಾಗಿ ಸುಮಾರು ಐವತ್ತು ಅರ ಅರವತ್ತು ಅಡಿ ಅಡಿ ಎತ್ತರಗಳವರೆಗೂ ಬೆಳೆಯುತ್ತಿರುತ್ತದೆ. ತುಂಬ ಪ್ರಸಿದ್ಧವಾದ ಈ ವೃಕ್ಷದ ಒಂದು ಪ್ರಯೋಜನವನ್ನು ಈಗ ಕುರಿತು ತಿಳಿದುಕೊಳ್ಳೋಣ. ಈ ವೃಕ್ಷದ ಟೊಂಗೆಗಳಲ್ಲಿ ಒಂದು ಚಿಕ್ಕ ರೀತಿಯ ಫಲಗಳು ಬಿಡುತ್ತಿರುತ್ತವೆ. ಈ ಈ ಫಲಗಳನ್ನು ಹರಿದುಕೊಂಡು ಇವುಗಳನ್ನು ನೆರಳಿನಲ್ಲಿ ಒಣಗಿಸಿಟ್ಟುಕೊಳ್ಳಬೇಕು. ಇದರೊಂದಿಗೆ ಕಮಲದ ಬೀಜ ಎಂದು ಆಯುರ್ವೇದ ಔಷಧಿ ಮಾರುವ ಅಂಗಡಿಗಳಲ್ಲಿ ಸಿಗುತ್ತಿರುತ್ತವೆ. ಮಖಾನ ಎಂದು ಹಿಂದಿಯಲ್ಲಿ ಕರೆಯುತ್ತಾರೆ. ಈ ಕಮಲದ ಬೀಜಗಳನ್ನು ಮತ್ತು ಈ ಅಶ್ವತ್ಥದ ಬೀಜಗಳನ್ನು ಸಮಭಾಗ ಪುಡಿ ಮಾಡಿಟ್ಟುಕೊಂಡು ಈ ಬಂಜೆ ಸ್ತ್ರೀಯರು ಮುಟ್ಟಿನ ಒಂದು ಮುಟ್ಟಿನಿಂದ ಹಿಡಿದು ಇನ್ನೊಂದು ಮುಟ್ಟಿನವರೆಗೆ ಪ್ರತಿದಿನ ಅರ್ಧ ಚ ತೊಲೆ ಅಥವಾ ಆರು ಗ್ರಾಮ್ನಷ್ಟು ಪುಡಿಯನ್ನು ಹಾಲು ಮತ್ತು ಸಕ್ಕರೆಯಲ್ಲಿ ಹಾಕಿಕೊಂಡು ಕುಡಿಯುತ್ತಾ ಬರುವುದರಿಂದ ಈ ಸಕಲ ಆರ್ತವ ದೋಷ, ಮುಟ್ಟಿನ ದೋಷಗಳು, ಈ ಬಿಳಿ ಮುಟ್ಟು, ಈ ನೀರಿನಂತಹ ಬಿಳಿ ದ್ರವ ಸ್ರವಿಸುತ್ತಿರುವುದು, ಅತಿಯಾದ ಉಷ್ಣತೆಯಿಂದ ಶ್ವೇತಪ್ರದರ ಇತ್ಯಾದಿ ಸಮಸ್ಯೆಗಳು ಎಲ್ಲ ಸಂಪೂರ್ಣ ಗುಣವಾಗಿ ಸುಮಾರು ಮೂರು ಮುಟ್ಟಿನ ಅವಧಿಯಲ್ಲಿ, ಅಂದರೆ ಮೂರು ತಿಂಗಳ ಅವಧಿಯವರೆಗೆ ಈ ಔಷಧವನ್ನು, ಇದಕ್ಕೆ ಏನೂ ಖರ್ಚು ಇರುವುದಿಲ್ಲ. ಇದು ಮನೆಯ ಔಷಧ ಮತ್ತು ಮನಗಂಡ ಔಷಧ. ಇದು ನಮ್ಮ ಹಿರಿಯರು ಅನುಭವದಿಂದ ಕಂಡುಕೊಂಡಂಥ ಸತ್ಯವಾಗಿದೆ. ಇದನ್ನು ಪ್ರಯೋಗಿಸಿ ಸಫಲತೆಯನ್ನು ಪಡೆಯಬೇಕು. ಮತ್ತು ಪುರುಷರು ತಮ್ಮ ದೌರ್ಬಲ್ಯ ದೌರ್ಬಲ್ಯವನ್ನು ಈ ಗಿಡದ ಚಿಗುರೆಲೆ ಮತ್ತು ಫಲಗಳು, ಈ ಈಗ ತೋರಿಸಿದ ಬೀಜಗಳು ಮತ್ತು ಈ ಗಿಡದ ತೊಗಟೆ ಮತ್ತು ಈ ಗಿಡದ ಬೇರು ಬೇರು ಈ ಥರ ಬೇರು ಇರುತ್ತವೆ. ಈ ಬೇರಿನ ಅಂದ್ರೆ ಅಂದರೆ ಐದು ಭಾಗ: ಬೇರು, ಬಡ್ಡೆಯ ತೊಗಟೆ ಮತ್ತು ಎಲೆ ಮತ್ತು ಫಲಗಳು. ಇವುಗಳನ್ನು ತಂದು ಹಾಲಿನಲ್ಲಿ ಇವುಗಳನ್ನು ಜಜ್ಜಿ ಅರೆದು ಸುಮಾರು ಅರ್ಧ ಲೀಟ್ರ್ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು ಕಲ್ಲು ಸಕ್ಕರೆ ಮತ್ತು ತುಪ್ಪ, ಆಕಳ ತುಪ್ಪ ಆದರೆ ಅತ್ಯುತ್ತಮ, ಹಾಕಿಕೊಂಡು ಇದನ್ನು ಪ್ರತಿನಿತ್ಯ ಕುಡಿಯುವುದಾದರೆ ವೀರ್ಯದೋಷಗಳು ಮತ್ತು ಈ ಸ್ಪರ್ಮ್ ಕೌಂಟ್ ಅಂತ ಏನು ಹೇಳುತ್ತಾರಲ್ಲ, ವೀರ್ಯಾಣುಗಳ ಸಂಖ್ಯೆಯ ಕೊರತೆ ತೊಲಗಿ ಹೋಗಿ ಲೈಂಗಿಕ ಸಾಮರ್ಥ್ಯ ಮತ್ತು ಈ ಸಂತಾನ ಉಂಟಾಗುವ ಪ್ರಕ್ರಿಯೆ ದೇಹದಲ್ಲಿ ನಿರ್ಮಾಣವಾಗುತ್ತದೆ ಎಂದು ಮಹರ್ಷಿ ಸುಶ್ರುತನು ತನ್ನ ವಾಜೀಕರಣ ಅಧಿಕರಣದಲ್ಲಿ ಅಶ್ವತ್ಥ ಮೂಲ ಫಲ ತ್ವಕ್ಚ್ರಗ ಪಯ ಸಿದ್ಧ ಯೋ ಪಿಬೇನ್ನರಃ ಸ ಮೈಥುನೇಶು ಕುಲಿಂಗಾಯಿವ ಹೃಷ್ಯತಿ ಎಂದು ಹೇಳುತ್ತಾನೆ. ಎಂದರೆ ಅಶ್ವತ್ಥದ ಪಂಚಾಂಗಗಳನ್ನು ಹಾಲಿನಲ್ಲಿ ಹಾಲಿನಲ್ಲಿ ಕುದಿಸಿ ಸಿದ್ಧ ಮಾಡಿಕೊಂಡು ಕುಡಿಯುವ ಪುರುಷರು ಮೈಥುನ ಕ್ರಿಯೆಯಲ್ಲಿ ಈ ಗುಬ್ಬಚ್ಚಿಗಳು ಪದೇ ಪದೇ ಮೈಥುನವನ್ನು ಮಾಡಿ ಆನಂದ ಪಡುವಂತೆ ಮೈಥುನದಲ್ಲಿ ಸಂಪೂರ್ಣ ಹರ್ಷ ಹರ್ಷವನ್ನು ಪಡೆಯುತ್ತಾನೆ ಎಂದು ಮಹರ್ಷಿ ವಾ ಸುಶ್ರುತರು ಹೇಳುತ್ತಾರೆ. ವೀಕ್ಷಕರೇ, ಈ ಋಷಿಮುನಿಗಳು ಈ ಆಧುನಿಕ ಕಾಲದ ವಿಜ್ಞಾನಿಗಳೆಂದು ಕರೆಯಬಹುದಾದಂತಹ ಈ ಪ್ರಾಚೀನ ವೇದ ಕಾಲದ ಈ ವಿಜ್ಞಾನಿಗಳು ಹೇಳಿದ ಈ ಸತ್ಯವನ್ನು ನಮ್ಮ ಭಾರತೀಯ ಪರಂಪರೆ ತುಂಬ ಆದರದಿಂದ ಎತ್ತಿ ಗೌರವಿಸಿ ಪಾಲಿಸುತ್ತಾ ಬಂದು ಫಲವನ್ನೂ ಪಡೆಯುತ್ತಾ ಬಂದಿದೆ. ನಾವೇಕೆ ನಮ್ಮ ಪುರಾತನ ಪ್ರಾಚೀನ ಶಾಸ್ತ್ರಕಾರರು ಹೇಳಿದ ಈ ಸಂಗತಿಗಳತ್ತ ನಮ್ಮ ಗಮನವನ್ನು ಹರಿಸಬಾರದು, ಇವುಗಳ ಪ್ರಯೋಜನ ಪಡೆಯಬಾರದು? ಕೊನೆಯದಾಗಿ ಇವುಗಳಿಂದ ಪ್ರಯೋಜನ ದೊರೆಯದೇ ಹೋದರೂ ಕೂಡ ಲಾಭವಂತೂ ಖಂಡಿತ ಆಗಿಯೇ ತೀರುತ್ತದೆ, ಹಾನಿಯಂತೂ ಇರುವುದಿಲ್ಲ, ಆರೋಗ್ಯ ಲಾಭವಂತೂ ದೊರಕಿಯೇ ತೀರುತ್ತದೆ. ಹೀಗಾಗಿ ಈ ಪುರಾತನ ಶಾಸ್ತ್ರಕಾರರು ಹೇಳಿದ ಸಂಗತಿಯನ್ನು ಪರಿಶೀಲಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತಾ, ಈ ವಿಚಾರ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಒಂದು ನಮ್ಮ ಸಬ್ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ನಮ್ಮ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಷಯವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಮಸ್ಕಾರಗಳು.